ನಾಳೆ ನಿಮ್ಮ ನಾಯಕರು, ದಾಸರಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಮುನಿರಾಜ್ ಅವರ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತೇನು ಮೇಡಮ್?
ನಮಸ್ಕಾರ. ಮೊದಲಿಗೆ ನಮ್ಮ ನೆಚ್ಚಿನ ಶಾಸಕರಾದ ಸನ್ಮಾನ್ಯ ಎಸ್ ಮುನಿರಾಜ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮೆಲ್ಲ ಮಹಿಳಾ ಮೋರ್ಚಾದಿಂದ ಕೂಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತೇನೆ. ಅವ್ರ ಹುಟ್ಟುಹಬ್ಬ ಅಂದ್ರೇ ಏನೋ ಒಂಥರ ನಮ್ಗೆ ಹುಮ್ಮಸ್ಸು. ಬೆಳಗಿಂದ ಸಂಜೆವರೆಗೂ ಅದೇ ನಮಗೆ ಒಂಥರ ಹಬ್ಬ ಥರ ಓಡಾಡ್ಕೊಂಡಿದ್ವಿ. ಬಟ್ ಈ ಸರಿ ಅವ್ರಿಗೆ ಅಧಿವೇಶನ ಇರೋದ್ರಿಂದ ನಮಗೆ ಸಿಗ್ತಾಯಿಲ್ಲ. ಅವ್ರು ಎಲ್ಲೇ ಇದ್ದರೂ ಕೂಡ ದಾಸರಳ್ಳಿ ಮಾರಮ್ಮ, ಬಾಗಲಗುಂಟೆ ಮಹೇಶ್ವರಮ್ಮ, ಮಾರಮ್ಮ ಮಹೇಶ್ವರಮ್ಮ ಅವರ ಆಶೀರ್ವಾದ ಸದಾ ಅವ್ರಿಗಿರಲಿ. ಇನ್ನೂ ಹೆಚ್ಚಾಗಿ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ದಾಸರಳ್ಳಿ ಅಭಿವೃದ್ಧಿಗೆ ಅವ್ರಿಗೆ ಕೊಡುಗೆ ಇನ್ನೂ ಕೊಡಬೇಕಾಗಿ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಎಲ್ಲ ಹೇಳಬೇಕಂತಂದರೆ ಅಂಥ MLA ಅವರು ಶಾಸಕ ಸಿಕ್ಕಿದ್ದು ನಮಗೆ ಪುಣ್ಯ ಅಂತ ಅಂದ್ಕೊಳ್ತೀನಿ. ಜನರ ಜೊತೆಗೆ ಬೆರೆತು ನಮ್ಮ ಜೊತೆಗೆ ಇದ್ದು ಮಾಡ್ತಾರೆ ಅಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಅವರು ಒಬ್ಬರ ಥರ. ಮಿಸ್ ಆಗ್ತಾಯಿದ್ವಿ ಈ ಸಲ ಅವ್ರಿಗೆ ಹೋಗಿ ಡೈರೆಕ್ಟಾಗಿ ವಿಶ್ ಮಾಡೋದು ಅನ್ನೋದು ಬಿಟ್ಟರೆ, ಅವ್ರು ಯಾವಾಗೂ ಎಲ್ಲೇ ಇದ್ದರೂ ಕೂಡ, ಹೇಗೆ ಇದ್ದರೂ ಕೂಡ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಾ
ನಿಮ್ಮ ಹೆಸರು?
ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಸುಜಾತ ಅಂತ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮುಖಂಡರು ಹಾಗೆ ಜಿಲ್ಲಾ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಆಗಿದ್ದೀನಿ.